Hello friends, Ramzan series ನಾನಿವತ್ತು ಇಫ್ತಾರಿಗೆ ಮಾಡಿದ್ದೆ ಆಲೂಗೆಡ್ಡೆಯಿಂದ ಮಾಡೋವಂಥ ಪಕೋಡ. ಈ ಪಕೋಡ ನೋಡ್ತಿರ್ಬೋದು, ಸಿಂಪಲ್ ರೆಸಿಪಿ, ಆದರೆ ಕೆಲವೊಂದು tips and tricks use ಮಾಡಬೇಕಾಗುತ್ತೆ. ನಾನು ಅದಕ್ಕೆ ಫಸ್ಟ್ ಆಲೂಗೆಡ್ಡೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಅರ್ಧ ಹೋಳಾಗಿರೋ ಆಲೂಗೆಡ್ಡೆ. ಆಲೂಗೆಡ್ಡೆ ಯಾವ ಸೈಜು ಹೆಂಗಿರುತ್ತೆ ಅನ್ನೋದು ಮ್ಯಾಟರ್ ಅಲ್ಲ, ಬಟ್ ನಮ್ಮ ಬ್ಯಾಟರ್ ಕರೆಕ್ಟಾಗಿತ್ತು ಅಂದರೆ ಎಷ್ಟು ಚೆನ್ನಾಗಿ ಉಬ್ಬು ಬರುತ್ತೆ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಂಥ ಸಿಂಪಲ್ ರೆಸಿಪಿ, ಇದನ್ನು ಬರೀ ಮಾಡೋದಕ್ಕೆ ಐದು ನಿಮಿಷ ಸಾಕು, ಬಟ್ ಟೇಸ್ಟಿ ತುಂಬ ಚೆನ್ನಾಗಿರುತ್ತೆ, ಕೆಲಸ ತುಂಬ ಕಡಿಮೆ ಇದು ಮಾಡೋದಕ್ಕೆ. ಸೊ ಹಾಗಾಗಿ ಬನ್ನಿ ಇವತ್ತು ನಾವಿದನ್ನು ಒಂದು ಸಿಂಪಲ್ ರೆಸಿಪಿನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋಣ. ಹೌದು, ಯಾವುದೇ ರೆಸಿಪಿದೊಂದು ಪರ್ಫೆಕ್ಷನ್ ಇದ್ರೇ ಆ ರೆಸಿಪಿದು ಒಂದು ಅಂದಾಸರಿ ರುಚಿ ಎಲ್ಲ ಚೆನ್ನಾಗಿ ಬರುತ್ತೆ. ನಾನಿವಾಗ ಸುಮಾರು ಅರ್ಧ ಕೆ ಜಿಯಷ್ಟು ಅಂದರೆ ಎರಡು ಕಪ್ಪಷ್ಟು ಕಡಲೆ ಹಿಟ್ಟಿಗೆ ಫಸ್ಟಿಗೆ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಮಚದಲ್ಲಿ. ಮತ್ತು ಚಿಲ್ಲಿ ಫ್ಲೇಕ್ಸು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೂ ಚೆನ್ನಾಗಿರುತ್ತೆ. ಮತ್ತು ನಾನು ಓಮ್ ಕಾಳು ಕೈಯಿಂದ ಕ್ರಷ್ ಮಾಡಿ ಹಾಕಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಉಪ್ಪನ್ನು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಎರಡು ಕಪ್ಪು ನಾನು ಕಡಲೆ ಹಿಟ್ಟು ತೊಗೊಂಡಿರೋದಕ್ಕೆ ಅದು ಎರಡೇ ಚಮ್ ದೊಡ್ಡ ಚಮಚದಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ಇದು ಜಾಸ್ತಿನೂ ಆಗಬಾರ್ದು ಕ್ವಾಂಟಿಟಿ ನೋಡ್ಕೊಂಡು ಒಂದು ಕಪ್ಪಿಗೆ ಕಾಲು ಕೆ ಜಿಗೆ ಒಂದು ಚಮಚದ ಅಳತೆಯಲ್ಲಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ನೀಟಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕಾಗುತ್ತೆ. ಹೌದು, ಮತ್ತು ಎಷ್ಟಾಗುತ್ತೋ ಅಷ್ಟು ಒಂದೇ ಡೈರೆಕ್ಷನಲ್ಲಿ ನಾವು ಕಲಿಸ್ಕೊಳ್ಳಿ. ಹಿಟ್ಟು ಈ ಹದದಲ್ಲಿರಬೇಕು ನೋಡಿ, ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಹಿಟ್ಟು ಕಲಸಾದ್ಮೇಲೆ ಒಂದು ಕಪ್ಪಿಗೆ ಒಂದು ಚಮಚದಂಗೆ ನಾನು ಎರಡು ಚಮಚದಷ್ಟು ಬಿಸಿ ಎಣ್ಣೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಹೌದು, ಬಿಸಿ ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿ ಆಗುತ್ತೆ, ಉಬ್ಬುತ್ತೆ, ಆ ಟೆಕ್ಸ್ಚರು ಚೆನ್ನಾಗಿರುತ್ತೆ ಆ ಬೋಂಡದು. ಬೋಂಡ ಮಾಡೋದಕ್ಕೂ ಒಂದು ರೀತಿ ನೀತಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಈಗ ನಾನು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ನೋಡ್ತೀವಿ, ಚಿಕ್ಕ ಸೈಜೇ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದು, ತೀರಾ ತೆಳ್ಳಗೆ ಬೇಡ, ಚಿಪ್ಸ್ ಥರ ಬೇಡ. ಅದನ್ನು ಹಿಂಗೆ ಒಂದ್ಸರಿ ಕೋಟ್ ಮಾಡಿದ್ವಿ ಅಂದರೆ ನೋಡ್ತಿರ್ಬೋದು ನೀಟಾಗಿ ಎಲ್ಲ ಆಗ್ತಿದೆ. ತುಂಬ ಗಟ್ಟಿ ಇದ್ದರೆ ಹಿಟ್ಟು ಜಾಸ್ತಿ ಆಗುತ್ತೆ, ಆಲೂಗೆಡ್ಡೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೋಬೇಕು. ಆವಾಗಲೇ ನಮ್ಮದು ಒಂದು ಸಿಂಪಲ್ ರೆಸಿಪಿನೂ ಕೂಡ ತುಂಬ ರುಚಿಯಾಗಿ ಪರ್ಫೆಕ್ಟಾಗಿ ಬರೋದು. ಆ ಸಿಂಪಲ್ ರೆಸಿಪಿನೂ ನಮಗೆ ತುಂಬ ಇಷ್ಟ ಆಗುತ್ತೆ. ಯಾರಾದರೂ ಫಂಕ್ಷನಿಗೆ ಬಂದರು, ಯಾರು ಮನೆಗೆ ಸಡನ್ನಾಗಿ ಗೆಸ್ಟ್ ಬಂದರು, ಇಲ್ಲ ನಮಗೆ ಸಂಜೆ ಹೊತ್ತು ಟೀ ಜೊತೆ ಕಾಫಿ ಜೊತೆ ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ಇದು ಒಂದು ಪರ್ಫೆಕ್ಟ್ ರೆಸಿಪಿ. ಯಾಕೆ ಹೇಳಿ, ಇದು ಬೇಗ ಆಗೋಗುತ್ತೆ. ಒಂದು ಐದು ನಿಮಿಷ ಪಕ್ಕದಲ್ಲಿ ಒಂದು ಟೀ ಬೇ ಅಂದರೆ ಟೀ ಮಾಡ್ಕೊಳ್ಳೋದು ಅಷ್ಟು ಟೈಮ್ ಟೈಮಲ್ಲಿ ನಾವು ಈ ಬಜ್ಜಿನ ಮಾಡ್ಕೋಬೋದು. ಮತ್ತು ಎಲ್ಲರ ಮನೇನೂ ಫೇವ್ರೆಟು. ಮತ್ತು ಅನ್ನ ಸಾಂಬಾರಿಗೆ ನೆಂಚ್ಕೊಳ್ಳೋಕ್ಕೇನೂ ಇಲ್ಲ ಅಂದರೂ ಬೇಗ ಆಗೋದೇ ಈ ಆಲೂಗೆಡ್ಡೆ ಬಜ್ಜಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂಥೇಳಿ. ಒಂದ್ಸರಿ ಎಣ್ಣೆ ಬಿಸಿ ಇದ್ದಾಗ ಹಾಕಿದ್ಮೇಲೆ ಅದನ್ನು ಎಣ್ಣೆನ ಲೋ ಟು ಮೀಡಿಯಮ್ ಫ್ಲೇಮಿಗೆ ಟರ್ನ್ ಮಾಡಿಬಿಡಿ. ಆವಾಗ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಈ ಬಜ್ಜಿ ನೀಟಾಗಿ ಬೇಯುತ್ತೆ. ಇದರ ಕಲರ್ ಸಹ ನೋಡ್ತಿರ್ಬೋದು, ಜಾಸ್ತಿ ಬ್ರೌನ್ ಆಗಬಾರ್ದು, ಅಯ್ಯ ಯೆಲ್ಲೋಯಿಶ್ ಕಲರಲ್ಲೇ ಇರಬೇಕು. ಆದರೆ ನೋಡಿ, ಎಷ್ಟು ಚಿಕ್ಕ ಆಲೂಗೆಡ್ಡೆ ಆದರೂ ಸಹ ಪರವಾಗಿಲ್ಲ, ಬ್ಯಾಟರ್ ನಮ್ಮದು ಕರೆಕ್ಟಾಗಿತ್ತು ಅಂದರೆ ಅದು ಹೀಗೆ ಉಬ್ಬು ಬರುತ್ತೆ. ಇದು ಉಬ್ಬು ಬರೋದೇ ಇದರದ್ದು ಒಂದು ಟೆಕ್ಸ್ಚರು, ನಾವು ಮಾಡಿರೋ ಅಂಥ ಈ ಪಕೋಡ, ಈ ಬಜ್ಜಿ ಚೆನ್ನಾಗಿದೆ ಅಂಥೇಳಿ. ಬಟ್ ನಾನು ಇದರಲ್ಲಿ ಇವಾಗ ನಾನು ನಿಮಗೆ ಆ ಸೌಂಡ್ ಕೇಳೋಕ್ಕಾಗ್ತಿರ್ಲಿಲ್ಲ, ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೆ. ತುಂಬ ಕ್ರಿಸ್ಪಿಯಾಗಿದೆ, ಕ್ರಂಚಿಯಾಗಿದೆ ಮತ್ತು ಎಲ್ಲದಕ್ಕಿಂತ ಮೇಯ್ನು ಇದು ಹಿಟ್ಟು ಮೇಲ್ಗಡೆ ಎರಡು ನಾವು ಪೂರಿ ಉಬ್ಬುತ್ತಲ್ಲ ಆ ರೀತಿ ಉಬ್ಬು ಬಂದ್ರೇ ಈ ಬಜ್ಜಿ ಒಂದು ಟೇಸ್ಟ್ ಚೆನ್ನಾಗಿತ್ತು. ನಾನು ಇಫ್ತಿಯಾರಿಗೆ ಅಂಥೇಳಿ ತುಂಬ ಮಾಡಿಕೊಂಡು ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮಸೀದಿಗೆ ಕೊಟ್ಟು ಕಳಿಸಿದ್ದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು.